ಬೆಳಗಾವಿಯಲ್ಲಿ ಕಾಂಗ್ರೆಸ್ ಮಹಾ ಅಧಿವೇಶನ ಸಮಾರಂಭಕ್ಕೆ ಹೋಗುವುದಕ್ಕೆ ಸುಮಾರು 500 ವಾಹನಗಳ ವ್ಯವಸ್ಥೆ ಹಾಗೂ ಅವರಿಗೆ ಉಪಹಾರದ ವ್ಯವಸ್ಥೆಯನ್ನು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಮಾಡಿದ್ದು, ಅನೇಕ ಕಾರ್ಯಕರ್ತರು ಈ ವಾಹನಗಳ ಮುಖಾಂತರ ತೆರಳಿ ಬೆಳಗಾವಿ ಮಹಾ ಅಧಿವೇಶನ ಸಮಾರಂಭದಲ್ಲಿ ಭಾಗವಹಿಸಿದರು. ಬೆಳಗಾವಿ ಕಾಂಗ್ರೆಸ್ ಮಹಾ ಅಧಿವೇಶನ ಸಮಾರಂಭಕ್ಕೆ ಹೋಗುವ ಜನರಿಗೆ, ಕಾರ್ಯಕರ್ತರಿಗೆ ವಾಹನದ ಜೊತೆಗೆ ಚಿಕ್ಕೋಡಿ ಐಬಿಯಲ್ಲಿ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮುಖಂಡರಾದ ರವಿ ಮಾಳಿ ಮಾತನಾಡಿ, ನಮ್ಮ ಭಾಗದ ವಿಕಾಸರತ್ನ ಹಿರಿಯ ಮುಖಂಡ MLC Prakash Hukkeri ಹಾಗೂ ಜನಪ್ರಿಯ ಶಾಸಕ ಗಣೇಶ್ ಹುಕ್ಕೇರಿ ಯಾವಾಗಲೂ ಜನಸಾಮಾನ್ಯರ ಅಭಿವೃದ್ಧಿಗೆ ಹಾಗೂ ಭಾಗದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಯಾವುದೇ ಕಾರ್ಯಕ್ರಮ ಇರಲಿ ಅಥವಾ ಪಕ್ಷದ ಕಾರ್ಯಕ್ರಮಕ್ಕೆ ಯಾವಾಗಲೂ ಅನುಕೂಲವಾಗದಂತೆ ಅನ್ನದಾನವಾಗಲಿ ಅಥವಾ ವಾಹನದ ವ್ಯವಸ್ಥೆಗಳಾಗಲಿ ಮಾಡಿರುತ್ತಾರೆ. ಅವರಿಗೆ ಎಲ್ಲ ಜನರಿಂದ ಹಾಗೂ ಕಾರ್ಯಕರ್ತರಿಂದ ಧನ್ಯವಾದಗಳು ಹೇಳುತ್ತೇನೆ ಎಂದು ಹೇಳಿದರು.
ನೋಡ್ರಿ, ಪ್ರಕಾಶ್ ಹುಕ್ಕೇರಿಯವರು ಮತ್ತು ಗಣೇಶ್ ಹುಕ್ಕೇರಿಯವರು ನಮ್ಮ ಸಾವ್ಕಾರ್ರಿ. ಇವತ್ತು ಮಾಡಿದ್ದ ಮಹಾಪ್ರಸಾದ ಎಲ್ಲರಿಗೂ, ಆ ಮಹಾಪ್ರಸಾದನ ಭಾಳ ದೊಡ್ಡ ಇದನ್ನ ಅವ್ರಿಗೆ. ಕಮ್ಮಿ ಕಮ್ಮಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಿಂದ ಒಂದು 500ರಿಂದ 600 ಗಾಡಿ ಹೊಂಟಿದ್ದಾರೆ. ಆಮೇಲೆ ಕಾಗವಾಡದಿಂದ ಬರ್ತಾ ಇದಾವೆ, ರಾಯಬಾಗದಿಂದ ಬರ್ತಾ ಇದಾವೆ, ಅಥಣಿಯಿಂದ ಬರ್ತಾ ಇದಾವೆ. ನಮ್ಮ ಏನು ಸಾವ್ಕಾರ್ದ ಹೇಳ್ರಿ, ಮೂರು ಜಿಲ್ಲಾ ಏನು MLC ಇದಾರಲ್ರಿ, ಎಲ್ಲ ಕಡೆನೂ ಗಾಡಿಗಳು ಹೇಳಿದಾರೆ. ಎಲ್ಲ ಕಡೆ ಗಾಡಿಗಳು ಹೇಳಿಕಿಸಿಂದ ಹಿಂಗೆ ಮಹಾಪ್ರಸಾದ ಎಲ್ಲ ಮಾಡಿದರು.
ಊಟದ ವ್ಯವಸ್ಥೆ.
ಊಟದ ವ್ಯವಸ್ಥೆ ಮಾಡಿದಾರೆ ಇಲ್ಲಿ. ಎಲ್ಲರಿಗೂ ಇಲ್ಲಿ ನಾಷ್ಟ ಮಾಡಿ ಬೆಳಗಿಂದ ಕಳ್ಸತ್ತಿದ್ದವ್ರು. 6 ಗಂಟೆದಿಂದ ಸ್ಟಾರ್ಟ್ ಐತ್ರಿ.
ಹಾಂ ಹಾಂ
ಇಲ್ಲ, ನಮ್ಮ ಇದು ಚಿಕ್ಕೋಡಿನಿಂದ ಹೋಗೋದು ಏನು ಗಾಡಿಗಳು ಹೋಗ್ತಾವ್ರಲ್ಲ ಬಿಜಾಪುರ್ ಗಾಡಿ ವ್ಯವಸ್ಥೆ ಎಲ್ಲ ಕಡೆ ಮಾಡಿದಾರೆ.
ಎಲ್ ಅಲ್ಲ. ಹಾಂ ಹಾಂ ಆಮೇಲೆ ಅವರಿಗೆ ಇಲ್ಲಿ ಮಾಡ್ಯಾರ ಚಿಕ್ಕೋಡಿ.
ಎಲ್ಲ ಕಡೆ. ಮಾಡಿದಾರೆ, ಮಾಡಿದಾರೆ.
ಹಾಂ ಹಾಂ ಎಷ್ಟು ಗಾಡಿಗಳು ಮಾಡ್ಯಾರ ಸರ್?
ನಮ್ಮ ಚಿಕ್ಕೋಡಿ ತಾಲೂಕದಾಗ ಒಂದು 500 ಗಾಡಿ ಮಾಡಿದಾರೆ.
ಹಾಂ, ಎಲ್ಲ ಕಾರ್ಯಕರ್ತರು?
ಎಲ್ಲ ಕಾರ್ಯಕರ್ತರು.
ಎಲ್ಲಿ ಹೊರ್ರಿ ಇವರು?
ಇವರ ಬೆಳಗಾವಿಗೆ ಹೋಗ್ತಾ ಇದ್ದಾರೆ. ಇವತ್ತು ಗಾಂಧಿ ಅವ್ರದ್ದು ಇದನ್ನ ಪುತಳ ಇದನ್ನ ಐತಲ್ಲ, ಇವತ್ತು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ.
ಹಾಂ ಹಾಂ
ಅದಕ್ಕಾಗಿ ಈ ಮೊನ್ನೆ ಇವತ್ತು ನಾವು ಏನು ಮಹಾಪ್ರಸಾದ ಮಾಡ್ತಾ ಇದ್ದಾವಲ್ಲ, ಎಲ್ಲ ಆಶೀರ್ವಾದ ಪ್ರಕಾಶ್ ಹುಕ್ಕೇರಿ ಅವ್ರು ಸೇರ್ಬೇಕು. ಅನ್ನದಾನ ಭಾಳ ಶ್ರೇಷ್ಠ ದಾನ. ಇವತ್ತೆಲ್ಲ ಮತ್ತು ಅಲ್ಲಿಯೂ ಕೂಡ ಇವತ್ತು ಮಹಾಪ್ರಸಾದ ಅಲ್ಲಿಯೂ ಕೂಡ ವ್ಯವಸ್ಥೆ ಇದೆ.
ಅವ್ರಿಗೆ.
ಎಲ್ಲರಿಗೂ ಕೂಡ ಧನ್ಯವಾದಗಳು. ಮಂದಿ ಕೂಡ ನಮಗೆ ನೆನೆಸಿ ಹೋಗ್ತಾ ಇದೆ. ಅಂದ್ರೆ ಗಣೇಶ್ ಹುಕ್ಕೇರಿ ಅವರ, ಪ್ರಕಾಶ್ ಹುಕ್ಕೇರಿ ಅವರು ಹಿಂಗೆ ಅನ್ನದಾನ ಒಂದು ಇದನ್ನು ಮಾಡ್ತಾರಲ್ಲ ಅಂತ ಹೇಳಿ ಕಿಶಿಂದ ಒಂದು ನೆನೆಸಿ ಹೋಗ್ತಾ ಇದ್ದಾರೆ. ಮತ್ತು ಅವ್ರು ಮಾಡಿದ್ದಕ್ಕೆ ಧನ್ಯವಾದಗಳು ಅವ್ರಿಗೆ. ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇವೆ ನಾವು. ಅವರೆಲ್ಲರೂ ಹಿಂಗೆ ಇರಬೇಕು, ದೇವ್ರು ಚಲೋ ಇಡ್ಬೇಕಂತ ಹೇಳ್ತೀವಿ.
ಇವತ್ತು ಬೆಳಗಾವಿ ಬಾಪೂಜಿ ಸಂವಿಧಾನ ಬದ್ಧಲ ಏನು ಕಾರ್ಯಕ್ರಮ ಅದಲ್ಲ, ಅದಕ್ಕೆ ಈ ಭಾಗದ ಜನ ಎಲ್ಲರೂ ಹೋಗಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದಾರೆ ಪ್ರಕಾಶಣ್ಣ ಹುಕ್ಕೇರಿ, ಗಣೇಶಣ್ಣ ಇವರೆಲ್ಲ ಕೂಡ ವ್ಯವಸ್ಥೆ ಮಾಡಿದಾರೆ. ಮಂದ್ಯದ ಸಾರ್ವಜನಿಕರಿಗೆಲ್ಲ ಊಟದ ವ್ಯವಸ್ಥೆ ಇದೆ, ಎಲ್ಲ ಸರಿಯಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಯಾವುದೇ ರೀತಿಯಿಂದ ತೊಂದರೆ ಆಗ್ಲಾರ್ದಂಗೆ ಎಲ್ಲರಿಗೂ ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅವ್ರು. ಅವರಿಗೆ ಎಲ್ಲರ ಪರವಾಗಿ ಅವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ.
ಮತ್ತು.